ಈ ಮಕ್ಕಳಲ್ಲಿ ಜಂತು ಹುಳ ಆಗತ್ತೆ, ಸಣ್ಣ ಹುಳ, ಜಂತು ಹುಳ, ಚಿಲುಮೆ ಹುಳ ಅಂತೀವಿ. ಇದನ್ನ ಹೇಗೆ ಕಂಟ್ರೋಲ್ ಮಾಡೋದು? ಕೆಲವ್ರು ಏನು ಮಾಡ್ತಾರೆ, ಪದೇ ಪದೇ ಮಕ್ಕಳಿಗೆ ಜಂತು ಹುಳಿನ ಮಾತ್ರೆಗಳನ್ನು ಕೊಡಕ್ಕೆ ಶುರು ಮಾಡ್ತಾರೆ. ಇದರಿಂದ ಕರಳಿಗೆ ತುಂಬ ತೊಂದರೆ ಆಗತ್ತೆ. ಹಾಗಾಗಿ ಬಹಳ ಸುಲಭವಾಗಿ ಮನೆಯಲ್ಲೇ ಮಾಡುವಂಥದ್ದು ಪಂಚಪತ್ರೆ. ಪಂಚಪತ್ರೆ ಅನ್ನೋದು ಒಂದು ಪತ್ರಿ, ಅಂದರೆ ಒಂದು ಗಿಡ. ಅದು ನಾವು ಶಿವನ ಪೂಜೆಯಲ್ಲಿ ಬಳಸ್ತೀವಿ. ಅದಕ್ಕೆ ಇನ್ನೊಂದು ಹೆಸರು ಮಿಂಚೆಲೆ ಅಂತಾರೆ, ಮಿಂಚೆಲೆ ಅಂತಲೂ ಹೇಳ್ತಾರೆ. ಅದು ಒಂದು ವಯಸ್ಸಿನ ಪ್ರಕಾರ, ಮಕ್ಕಳಿನ ವಯಸ್ಸಿನ ಪ್ರಕಾರ 3ರಿಂದ 4 ಎಲೆಗಳು 5 ವರ್ಷದ ನಂತರದ ಮಕ್ಕಳಿಗೆ, 10 ಎಲೆಗಳ ತನಕವು 12 ವರ್ಷದ ಮಕ್ಕಳ ತನಕವು ಆ ಎಲೆಗಳನ್ನು ತಗೊಂಡು ಕುಟ್ಬಿಟ್ಟು ಮೊಸರಲ್ಲಿ ಬೆರೆಸಿ ಸೇವನೆ ಮಾಡಿಸೋದ್ರಿಂದ, ರಾತ್ರಿ ಮಲಗುವಾಗ ತಿನ್ನಿಸಿ ಮಲಗಿಸೋದ್ರಿಂದ ಬೆಳಿಗ್ಗೆ ಮೋಷನಲ್ಲಿ ಎಲ್ಲ ರೀತಿಯಾದಂತಹ ಹುಳುಗಳು, ಜಂತುಹುಳುಗಳು ಬಿದ್ದು ಹೋಗುತ್ತೆ. ಇದು ಕೂಡ ಬಹಳ ಸುಲಭವಾಗಿ ಮಾಡಿಕೊಳ್ಳುವಂಥ ಒಂದು ಪದ್ಧತಿ.